ಇಲ್ಲಿ ಮಾಧ್ಯಮದ ಮಿತ್ರರು ಇದ್ದೀರಿ. ಇಲ್ಲಿ ಇವತ್ತು ಬಂಗಾರಪೇಟೆಯಲ್ಲಿ ನಾನು ಇನ್ನೇನು ಮೆರವಣಿಗೆ ಬರಬೇಕು, ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಬಂದು ಈ ರ್ಯಾಲಿನ ಅಡ್ಡ ಹಾಕ್ತಾರೆ. ಏ ಶಾಸಕರೇ, ಈ ರ್ಯಾಲಿನ ಅಡ್ಡ ಹಾಕಕ್ ಬರಕ್ ನಿಮ್ ಕೈನಲ್ಲಿ ಆಗಲ್ಲ. MALLESHBABU MP ಆಗೋದನ್ನ ತಡೆಯಕ್ಕೂ ನಿಮ್ ಕೈನಲ್ಲಿ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಈ ಬಂಗಾರಪೇಟೆ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನಾದ್ರೂ ಅಭಿವೃದ್ಧಿ ಕೆಲಸ ಆಗಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಅವರು ಮಾಡಿರ್ತಕ್ಕಂಥ ಕೊಡುಗೆಗಳಿಗೆ ವಿನ ನೀವು ಮಾಡಿದ್ದೇನು ಇಲ್ಲ. ನೀವು ಇವತ್ತು ನೂರಾರು ಎಕರೆಗಳನ್ನ ಗುಳುಂ ಮಾಡ್ಕೊಂಡು ಜನರಿಗೆ ಮೂರು ನಾಮ ಹಾಕೊಂಡು ಇವತ್ತು ಏನು MALLESHBABU ಅವ್ರನ್ನ ಕಳೆದ ಬಾರಿ ನಮ್ಮದೇ ತಪ್ಪುಗಳಿಂದ ಸೋತಿದ್ದಾರೆ. ಆದ್ರೆ ಅವ್ರು MP ಆಗ್ಬೇಕು, ಡೆಲ್ಲಿಗೆ ಹೋಗ್ಬೇಕಂತಿದ್ರೆ ಅದು MLA ಆಗ್ತಾರ? MP ಆಗಿ ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನೀವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ 60 ವರ್ಷ ಇವ್ರ ಕೈನಲ್ಲಿ ಏನು ಡೆವಲಪ್ಮೆಂಟ್ ಮಾಡಕ್ಕಾಗಿಲ್ಲ, ಆ ಡೆವಲಪ್ಮೆಂಟ್ ಕೆಲಸನ 10 ವರ್ಷದಲ್ಲಿ ಮಾಡಿದ್ದಾರೆ. ಸ್ಥಳೀಯ ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು, ಸಿದ್ದರಾಮಣ್ಣ ಎಲ್ಲಿದೆ JDS ಅಂತ ಹೇಳಿದ್ರಲ್ಲ, JDS ಇಲ್ಲಿದೆ. JDS ಇಲ್ಲ ಅಂತಿದ್ರೆ ನೀವು MLA ಆಗ್ತಾ ಇರಲಿಲ್ಲ, ಮಂತ್ರಿನೂ ಆಗ್ತಾ ಇರಲಿಲ್ಲ, ಮುಖ್ಯಮಂತ್ರಿನೂ ಆಗ್ತಾ ಇರಲಿಲ್ಲ. ನೀವು ನಿಮ್ಮನ್ನೆಲ್ಲ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಮತ್ತೆ ಕುಮಾರಣ್ಣವರು. ಸಾಯೋರ್ಗು ಆ ಋಣ ನೀವು ತೀರ್ಸಕ್ ಆಗ್ತಾ ಇರಲಿಲ್ಲ. ಇವತ್ತು ಸಿದ್ದರಾಮಣ್ಣವ್ರಿಗೆ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ಫ್ರೀಯಾಗಿ ನರೇಂದ್ರ ಮೋದಿಜಿಯವರು, ರಾಹುಲ್ ಗಾಂಧಿಗೆ ಫ್ರೀಯಾಗಿ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರು, SN ನಾರಾಯಣಸ್ವಾಮಿ ಅವ್ರಿಗೂ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ನರೇಂದ್ರ ಮೋದಿ ಅವರು. ಮುಂದೆನೂ ಇಂಜೆಕ್ಷನ್ ಕೊಡೋದು ನಾವೇ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನು ನಮ್ಮ ಮುಖಂಡರುಗಳೆಲ್ಲ ಸೇರಿದ್ದೀರಿ, ನೀವು ಪ್ರತಿ ಗ್ರಾಮಗಳಲ್ಲೂ ಹೋಗ್ಬೇಕು. ಇದು ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ಇವತ್ತು ಕೋಲಾರ ನಮ್ಮ ಬಂಗಾರಪೇಟೆ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ, ಬ್ರಿಡ್ಜ್ ಸ್ಟೇಷನ್ ಆಗಿದೆ, ಆ ಬೂದಿಕೋಟೆ ಸರ್ಕಲ್ ಅಲ್ಲಿ ರಸ್ತೆ ಅಗಲ ಆಗಿದೆ. ಇವತ್ತು ಏನೇನ್ ಡೆವಲಪ್ಮೆಂಟ್ ಆಗಿದೆ, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿದೆ ಅಂದ್ರೆ ಅದನ್ನ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಈ ಜನ ವೋಟ್ ಹಾಕಿ ಗೆಲ್ಸಿದ್ದಾದ್ಮೇಲೆ ಮಾಡಿರ್ತಕ್ಕಂಥದ್ದು. ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಸೊಸೈಟಿಗಳಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ 27,000 ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮಗ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ತಾ ಇರ್ತಕ್ಕಂಥ ಜಲ್ ಜೀವನ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಿಂದೆ ಕೋರ್ಟ್ ತಂದಿರ್ತಕ್ಕಂಥದ್ದು, ಹಿಂದೆ ನಮ್ಮ ಶಾಸಕರಾಗಿದ್ದಂತ ವೆಂಕಟಮುನಿಯಣ್ಣವರು ಯಮನಾಯ್ ಸ್ವಾಮಿಯವರಾಗಿದ್ದಾಗ ಇವತ್ತು PWD building ತಂದಿರೋದು ಅವಾಗ್ಲೇ, ಇವತ್ತು ತಾಲೂಕು ಬತ್ತಾರಿ ಬಂದಿರೋದು ಅವಾಗ್ಲೇ. ನೀವೇನ್ ಮಾಡಿದಿರಿ ಕಾಂಗ್ರೆಸ್ ಅವರು? ಜನಗಳಿಗೆ ಮಕ್ಮಲ್ ಟಪ್ಪೆ ಹಾಕಿದಿರಿ. 10 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸರ್ಕಾರದ ಬೊಕ್ಕಸ ಎಲ್ಲ ಖಾಲಿ ಮಾಡಿ 2G ಹಗರಣ, ಕಲ್ಲಿದ್ದಲ ಹಗರಣ, ಆ ಹಗರಣ, ಈ ಹಗರಣ ಮಾಡಿ ಮಾಡಿ ಖಾಲಿ ಮಾಡಿ ಬೊಕ್ಕಸ ನರೇಂದ್ರ ಮೋದಿ ಅವರಿಗೆ ಖಾಲಿ ಚೆಂಬು ಕೊಟ್ರಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಆ ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿ ನಮ್ಮ ದೇಶಕ್ಕೆ ಡೆವಲಪ್ಮೆಂಟ್ ಕೆಲಸ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕಕ್ಕೆ 1,82,000 ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವೇನ್ರಿ ಮಾಡಿದಿರಿ? 5 ಗ್ಯಾರಂಟಿಗಳು ಕೊಡ್ತೀನಿ ಅಂತ ಹೇಳಿ, 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಕೊಟ್ಟ ಚೆಂಬು ಕೊಟ್ರಿ. ಅದಾದ್ಮೇಲೆ ನಮ್ಮ ನಿರುದ್ಯೋಗಿ ಯುವಕರಿಗೆ ತಿಂಗಳಿಗೆ 3,000 ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ರ ಚೆಂಬು ಕೊಟ್ರಿ. ಇವತ್ತು ಕುಡಿಯಕ್ಕೂ ನೀರು ಕೊಟ್ಟಿಲ್ಲ, ಇದಕ್ಕೋದ್ರೆ ತೊಳಕೊಳಕ್ಕೂ ಕೊಟ್ಟಿಲ್ಲ, ಖಾಲಿ ಚೆಂಬು ಕೊಟ್ಟಿದ್ದೀರಿ ನೀವು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಆದ್ಮೇಲೆ, ನೀವು ಇಲ್ಲಿ MLA ಆದ್ಮೇಲೆ ಬರಗಾಲ ಅನ್ನೋದು ಶುರು ಆಗೋಯ್ತು. ಯಾವ ಕೆರೆ ಒಳಗೂ ನೀರಿಲ್ಲ, ಯಾವ ಕೆರೆಯಲ್ಲೂ ನೀರಿಲ್ಲ. ಇವತ್ತು ಕಾಂಗ್ರೆಸ್ ಮನೆ ಒಂದು 3 ಬಾಗ್ಲಾಗಿದೆ. ಒಂದ್ ಕಡೆ ಕೆ ಮುನಿಯಪ್ಪನ್ ಬಣ, ಒಂದ್ ಕಡೆ ರಮೇಶ್ ಕುಮಾರ್ ಬಣ. ಆ ರಮೇಶ್ ಕುಮಾರ್ ಹೇಳ್ತಾರೆ, ಏ ರೈತರೇ, ಏ ಒಕ್ಕಲಿಗರೇ ಅಂತಾರೆ. ಆ ರೈತರು, ಆ ಒಕ್ಕಲಿಗರು, ಈ SCಗಳು, ಈ OBCಗಳು, ಈ ಮಹಿಳೆಯರು, ಈ ಯುವಕರು ಓಟ್ ಹಾಕಿದ್ರಿಂದಾನೇ ನೀವೆಲ್ಲ MLAಗಳಾಗಿದ್ದು. ಇವರೆಲ್ಲ ಓಟ್ ಹಾಕಿಲ್ಲ ಅಂದ್ರೆ ನೀವು MLA ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ನಾವು ಗೆದ್ದಿದ್ದೀರಿ ಅಂತ ಓವರ್ ಕಾನ್ಫಿಡೆನ್ಸ್ ಬೇಡ. ಇಡೀ ಪ್ರಪಂಚ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು 3ನೇ ಬಾರಿ ಅಂತ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮಲ್ಲೇಶ್ ಬಾಬು ಅವರು ಕೋಲಾರಿಂದ ತೆನೆ ಹೊತ್ತ ರೈತ ಮಹಿಳೆ ಗುರುತಲ್ಲಿ ನಿಂತು ಗೆಲ್ಬೇಕು. ಅವ್ರು ಗೆಲ್ಬೇಕಂದ್ರೆ ನೀವು ಮನೆ ಮನೆಯಲ್ಲೂ ಹೋಗಿ, ಊರೂರಲ್ಲೂ ಹೋಗಿ ನಾವೇ ಅಭ್ಯರ್ಥಿ, ನರೇಂದ್ರ ಮೋದಿಜಿಯವರೇ ಅಭ್ಯರ್ಥಿ, ದೇವೇಗೌಡರ ಅಭ್ಯರ್ಥಿ ಅಂತ ಹೇಳಿ ವೋಟ್ ಹಾಕ್ಸಿ ಲಕ್ಷಾಂತರ ಮತಗಳ ಅಂತರದಿಂದ ನೀವು ಗೆಲ್ಸ್ಕೊಡ್ಬೇಕು. 2 ಬಾರಿ ಮಲ್ಲೇಶ್ ಬಾಬು ಅವ್ರನ್ನ ಸೋಲ್ಸಿದ್ದೀರಿ ನೀವು. ನಿಮ್ಗೆ ಇನ್ನೂ ಹೊಟ್ಟೆ ತುಂಬಿಲ್ವಾ? ಇನ್ನೂ ಕನಿಕರ ಬಂದಿಲ್ವಾ? ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಲೀಡರ್ಗಳ ಜಗಳಗಳಾಗ್ಬೇಡ್ರಿ. ಮಲ್ಲೇಶ್ ಬಾಬು ಅವರ ದುಡ್ಡು ಕಾಸು ಎಲ್ಲ ಇರೋದ್ ಬರೋದೆಲ್ಲ ಬಂದು ಬಂಗಾರಪೇಟೆಗೆ ಹಾಕೋರೆ. ಇನ್ನ ಏನಾದ್ರೂ ಆಗ್ಬೇಕಾಗಿದ್ರೆ ನೀವೇ ಆಗ್ಬೇಕು, ಅದು ಓಟು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ನಮ್ಮ ಮುಖಂಡರುಗಳು ಜಾಸ್ತಿ ಆಗಿದ್ದೀರಿ, ಅದೇ ತರ ಓಟುಗಳನ್ನು ಜಾಸ್ತಿ ಆಗ್ಬೇಕು. ಇವತ್ತು ಭ್ರಷ್ಟರು ಇದನ್ನ ಸೋಲ್ಸ್ಬೇಕು ಅಂತ ಹೇಳಿ 70,000 ಚಿಲ್ಲರೆ ಓಟ್ ಹಾಕಿದ್ರೆ, ಇನ್ನ 3,000 ಓಟ್ ಹಾಕಿದ್ರೆ ಗೆದ್ಬಿಟ್ಟಿರೋರು. ಅದಕ್ಕೆ ಈ ಸಲ 1 ಲಕ್ಷಕ್ಕೂ ಮೇಲೆ ಓಟ್ ಹಾಕಿ, 1 ಲಕ್ಷಕ್ಕೂ ಮೇಲೆ ಓಟ್ ಹಾಕಿ ಮಲ್ಲೇಶ್ ಬಾಬು ಅವ್ರ ಜೊತೆ ನಾವಿದ್ದೀರಿ ಅಂತ ಹೇಳಿ ಮುಂದೆ ಬರುವಂತ ಚುನಾವಣೆಯಲ್ಲಿ ಇವತ್ತು ಮಲ್ಲೇಶ್ ಬಾಬು ಅವ್ರು ಗೆದ್ದಿದ್ದಾದ್ಮೇಲೆ SN ನಾರಾಯಣಸ್ವಾಮಿಗೆ ಬಿಪಿ, ಶುಗರ್ ಅದು ಇದು ಎಲ್ಲ ಆಗ್ತೈತೆ. ಅದಾದ್ಮೇಲೆ ಈ ಕರ್ನಾಟಕದಲ್ಲಿ ಈ ಸರ್ಕಾರ ಒಂದ್ ಕಡೆ DK Shivakumar, ಒಂದ್ ಕಡೆ ಸಿದ್ದರಾಮಯ್ಯನವರು, ಇವರಿಬ್ರು ಜಗಳ ಆಡ್ಕೊಂಡು ಒಬ್ರನ್ನೊಬ್ರು ಅವರಾಗೆ ಸರ್ಕಾರ ಬಿದ್ದೋಗ್ತೈತೆ. 4 ತಿಂಗಳಲ್ಲಿ ಎಲೆಕ್ಷನ್ ಬರ್ತೈತೆ, MLA election 4 ತಿಂಗಳಲ್ಲಿ ಬರ್ತೈತೆ. ರೆಡಿ ಆಗಿರ್ಬೇಕು MLA ಎಲೆಕ್ಷನ್ಗೆ. ಅದಕ್ಕೋಸ್ಕರ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು. ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು right, left, Kannada, Tamil, Telugu, front, back ಅಂತ ಹೇಳಿ ನೀನ್ ಮೀಟಿಂಗ್ ಮಾಡ್ತಾ ಇದೀಯ SN ಸಿಟಿಯಲ್ಲಿ. ನಾಚಿಕೆ ಆಗಲ್ಲ ನಿನಗೆ? ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಬಿತ್ತೆ, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಬಿತ್ತೆ. ಇವತ್ತು ಕೋಲಾರಲ್ಲಿ ಬಂಗಾರಪೇಟೆಯಲ್ಲಿ ಗೌಡರು, ಅವರು, ಇವರು, ರೈತರು, ಒಕ್ಕಲಿಗರು ಅಂತ ಹೇಳಿ ಜಾತಿ ರಾಜಕಾರಣ ಮಾಡ್ತಾ ಇದ್ರಿ. ನಿಮಗೆ ಅಂಬೇಡ್ಕರ್ ಹೆಸರು ಹೇಳಕ್ಕೆ ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಗೆ ಅರ್ಹತೆ ಇಲ್ಲ ನಿಮ್ಗೆ. ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥವ್ರು ನೀವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನನೇ ಕೊಟ್ಟರು. ಆದ್ರೆ ಅವನ ಚುನಾವಣೆಯಲ್ಲಿ ನಿಲ್ಸಿ ನರೇಂದ್ರ ಮೋದಿಜಿಯವರು ಏನಿವತ್ತು ಅಂಬೇಡ್ಕರ್ ರೆಸ್ಪೆಕ್ಟ್ ಕೊಡ್ತಾವ್ರೆ, ಹಿಂದೆ ನೆಹರೂರವರು ಎರಡೆರಡು ಬಾರಿ ಅಂಬೇಡ್ಕರ್ನ ಸೋಲ್ಸೋದಕ್ಕೆ ಹೋಗಿ ಪ್ರಚಾರ ಮಾಡಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಅವ್ರು ತೀರೋದಂತ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ 20 ಎಕರೆ 30 ಎಕರೆ ಜಾಗ ಇಟ್ಕೊಂಡಿದ್ರೆ ನಿಮ್ ಸಮಾಜಗಳಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಂತ ಸಂದರ್ಭದಲ್ಲಿ 6 ಅಡಿಗೂ 3 ಅಡಿನೂ ಜಾಗ ಕೊಡಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಈ ದೇಶದಲ್ಲಿ ಸಂವಿಧಾನನ ಹೆಚ್ಚು ಬಾರಿ 198 ಬಾರಿ ಚೇಂಜ್ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಈ ಖಳನಾಯಕರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಅಂಬೇಡ್ಕರ್ ಹುಟ್ಟಿರ್ತಕ್ಕಂಥ ಜಾಗ, ಬೆಳೆದಿರ್ತಕ್ಕಂಥ ಜಾಗ, ಅವ್ರು ಸತ್ತಿರ್ತಕ್ಕಂಥ ಜಾಗ, ಅವ್ರು ಓದಿರ್ತಕ್ಕಂಥ ಜಾಗ, ಅದೇ ರೀತಿಯಲ್ಲಿ ಪಂಚ ತೀರ್ಥಗಳಂತ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಸಂವಿಧಾನ ಏನು ಜಾಗೃತಿ ದಿನ ಎಲ್ಲ ಹಳ್ಳಿ ಹಳ್ಳಿ ಹೋಗಿ ಹೇಳ್ತೀರಿ, ನಿಮ್ಮ ಬಂಡವಾಳನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಮಾಡಿರ್ತಕ್ಕಂಥ ಅಪಮಾನಗಳನ್ನ ನೀವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ನೀವು ಅಧ್ಯಕ್ಷರಾಗಿದ್ದಾಗ ಇಲ್ಲಿ ನಮ್ಮ ಜನರಿಗೆಲ್ಲ SC STಗೆ ಬೋರ್ ಕೊಡ್ತೀನಿ, ಕುರಿ ಕೊಡ್ತೀನಿ, ಹಸು ಕೊಡ್ತೀನಿ ಅಂತ ಹೇಳಿ ಎಲ್ಲ ಬೋಗಸ್ ಮಾಡಿರ್ತಕ್ಕಂಥದ್ದು ಇಡೀ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಜನಕ್ಕೆ ಗೊತ್ತು. ಅದಕ್ಕೋಸ್ಕರ ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವತ್ತು ದುಡ್ಡು ಕಾಸು ಇನ್ನೊಂದು ಮತ್ತೊಂದು ಮಕ ನೋಡಕ್ ಹೋಗ್ಬೇಡ್ರಿ. MALLESHBABU ಅವ್ರ ತಂದೆ IAS officer ಆಗಿದ್ರು. ಇವತ್ತು ಕೋಲಾರ ಜಿಲ್ಲೆಗೆ KMF ಬರ್ಬೇಕಂದ್ರೆ MV ಕೃಷ್ಣಪ್ಪನವರು, MALLESHBABU ಅವ್ರ ತಂದೆ ಮುನ್ಸ್ವಾಮಿ ಅವರೇ ಕಾರಣ. ಇವತ್ತು ಕೋಲಾರಲ್ಲಿ ಏನು ಟಮಕ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅದನ್ನ ತರಬೇಕಾಗಿದ್ರೇನು ಮುನ್ಸ್ವಾಮಿ ಅವರೇ ಕಾರಣ, IAS officer. ಅದಕ್ಕೋಸ್ಕರ ಅವ್ರ ತಾಯಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು. 2 ಬಾರಿ ಇವ್ರನ್ನ ನೀವು ಸೋಲ್ಸಿದ್ರೇನು ನಿಮ್ ಮನೆ ಮಗನಾಗಿ ಯಾವುದೇ ಒಂದು ತಂಟೆ ತಕರಾರಿಲ್ದಿರ ಒಳ್ಳೆ ಕಾಮಧೇನು ತರ ನಿಮ್ ಜೊತೆಲವ್ರೆ. ಮುಂದೆ ಬಂದ್ರೆ ಓದಿಲ್ಲ, ಹಿಂದೆ ಬಂದ್ರೆ ಓದಿಯಲ್ಲ. ಇಂಥ ಒಳ್ಳೆ ವ್ಯಕ್ತಿನ ನೀವು MP ಮಾಡಿ ಗೆಲ್ಸಿ ಪಾರ್ಲಿಮೆಂಟ್ ಕಳ್ಸಿದ್ರೆ ನಾವೆಲ್ಲ ಕರ್ಕೊಂಡೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು 3ನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ಕೈ ಎತ್ತೋದ್ರ ಮುಖಾಂತರ ಅವರೆಲ್ಲ ಸುತ್ತಿ ಕೋಲಾರ ಜಿಲ್ಲೆಗೆ ಏನ್ ಬೇಕು, ಕುಮಾರಣ್ಣವ್ರನ್ನ ಗೆಲ್ಸಿ ನೀರಾವರಿ ಸಚಿವರನ್ನ, ಕೃಷಿ ಸಚಿವರನ್ನ ಮಾಡಿ ನಮ್ಮ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಕೊಡೋದಕ್ಕೆ ಇವರೆಲ್ಲ ನಾವೆಲ್ಲ ಸೇರಿ ಕೆಲಸ ಮಾಡ್ತೀರಿ. ಅದಕ್ಕೋಸ್ಕರ ಈ ಬಂಗಾರಪೇಟೆಗೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಯರಗೋಳ್ ಡ್ಯಾಮ್ ತಂದು ಅವತ್ತು ಹಣಕಾಸು ಸಚಿವರಾಗಿದ್ದಂತ ಯಡಿಯೂರಪ್ಪ ಅವರು ಸೇರಿ ತಂದಿದ್ದನ್ನ ನಾವೆಲ್ಲ ಕಟ್ಟಿ ಎಲ್ಲ ಇದ್ ಮಾಡಿದ್ರೆ ಜೋಪಲ್ ಕತ್ರಿಕೊಂಡು ಕಟ್ ಮಾಡ್ಬಿಟ್ಟು ಬರ್ತೀರಿ, ನಿಮ್ಗೆ ನಾಚಿಕೆ ಆಗಲ್ಲ. ನಾನಲ್ಲಿ ಹೋದೆ ಯರಗೋಳ್ ಹತ್ರ, ಅಣ್ಣ 2000 ಕೋಟಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರೋದು, ನಿಮ್ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ಮೇಲೆ ನಿಮ್ MLAಗಳಿಗೂ 1 ಕೋಟಿನೂ ಕೊಡಕ್ ಯೋಗ್ಯತೆ ಇಲ್ಲ. ಇಡೀ ಕರ್ನಾಟಕದಲ್ಲಿ 1 ಲಕ್ಷ ಕೋಟಿ ಸಾಲ ಮಾಡಿ, 1 ಲಕ್ಷ ಕೋಟಿ ಸಾಲ ಮಾಡಿ ಒಬ್ಬೊಬ್ಬರ ಮೇಲೆ 11 ತಿಂಗಳಲ್ಲಿ ಒಂದೊಂದು ಲಕ್ಷ ಸಾಲ ಹೊರಿಸಿರ್ತಕ್ಕಂಥದ್ದು ಈ ಸಿದ್ದರಾಮಯ್ಯನವರು. ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರ, ರಾಮನ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಮಹಿಳೆಯರನ್ನ ಆಡೋಗ್ಲೇ ಹೋಗಿ ಕೊಲೆ ಮಾಡಿದ್ರೆ ಅವ್ರದ್ದೇನೋ ವೈಯಕ್ತಿಕ ಅನ್ನೋ ಲೆಕ್ಕಾಚಾರದಲ್ಲಿ ನಾಚಿಕೆ ಆಗಲ್ವಾ ನಿಮ್ಗೆ? ಅದಕ್ಕೆ ಸಿದ್ದರಾಮಣ್ಣ, ಇಲ್ಲಿ ಕೋಲಾರ ಜಿಲ್ಲೆ ಜನ ಸ್ವಾಭಿಮಾನಿಗಳು ನನ್ನನ್ನ 2,10,000 ಮತಗಳ ಅಂತರದಿಂದ ನನ್ನ ಮಖ ನೋಡಿಲ್ಲ ಅಂದ್ರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಓಟ್ ಹಾಕಿದ್ರು. ಇವತ್ತು ನಿಮ್ ಮನೆ ಮಗ, ನಮ್ಮನೆ ಮಗ ಯಾರೋ ಬಂದವನೇ ಬೆಂಗಳೂರಿಂದ ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ತಾನೆ ಆತ್ಮ ಗೌತಮ್. ಅದಕ್ಕೋಸ್ಕರ ನಮ್ಮ ಮನೆ ಮಗನಿಗೆ ಓಟ್ ಹಾಕ್ಸೋದ್ರ ಮುಖಾಂತರ ಅತ್ಯಧಿಕ ಮತಗಳಿಂದ ಕನಿಷ್ಠ ಪಕ್ಷ 3 ಲಕ್ಷ ಓಟ್ಗಳ ಮೆಜಾರಿಟಿಯಲ್ಲಿ ಗೆಲ್ಸ್ಕೊಡ್ಬೇಕು. ನೀವೆಲ್ಲ ಸೈನಿಕರಾಗಿ ಇಡೀ ದೇಶನ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು 10 ವರ್ಷದಿಂದ ಕಾಯ್ತಾ ಇದ್ರೆ, ಈ ಖಳನಾಯಕರು ಕಾಂಗ್ರೆಸ್ ಅವರು ಏನಿದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ವಿಧಾನಸೌಧದಲ್ಲಿ ಕೂಗೋರ್ಗೆ ನೀವು ಖುಲಾಸೆ ಮಾಡ್ತೀರಿ ಕೇಸು. ಯಾರು ಕಾಂಗ್ರೆಸ್ ಅಲ್ಲಿ MLA ಆಗಿದ್ರು, ಅಖಂಡ ಶ್ರೀನಿವಾಸ್ ಮೂರ್ತಿ ಅವ್ರ ಮನೆಗೆ ಬೆಂಕಿ ಇಕ್ಕಿದ್ರೆ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕಿದ್ರೆ, ಪೊಲೀಸರ ಮೇಲೆ ಕಲ್ಲು ಹಾಕಿದ್ರೆ ಅವ್ರ ಕೇಸ್ ವಾಪಸ್ ತಗಂತೀರಿ. ಯಾರು SDPI ಅವರಿದ್ರು, ಯಾರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರಿದ್ರು, ಯಾರು ದೇಶ ವಿರೋಧಿ ಪಾಕಿಸ್ತಾನ ಏಜೆಂಟ್ಗಳಿದ್ದಾರೋ ದೇಶ ವಿರೋಧ ಮಾಡೋರ್ನ ನೀವು ಹತ್ತಿರ ತಗಂತೀರಿ. ಇವಾಗಲೇ ಗೊತ್ತಾಗಿದೆ, ಇವತ್ತು 500 ವರ್ಷಗಳ ಹೋರಾಟದ ಫಲ ಇವತ್ತು ರಾಮ ಮಂದಿರ ನಾವು ಕಟ್ಟಿದ್ದೀರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಅದಕ್ಕೆ ಇಲ್ಲಿ ಮಾಧ್ಯಮದ ಮಿತ್ರರು ಇದ್ದೀರಿ. ಇಲ್ಲಿ ಇವತ್ತು ಬಂಗಾರಪೇಟೆಗೆ ನಾವು ಇನ್ನೇನು ಮೆರವಣಿಗೆ ಬರ್ಬೇಕು, ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಬಂದು ಈ ರ್ಯಾಲಿನ ಅಡ್ಡ ಹಾಕ್ತಾರೆ. ಏ ಶಾಸಕರೇ, ಈ ರ್ಯಾಲಿನ ಅಡ್ಡ ಹಾಕಕ್ ಬರಕ್ ನಿಮ್ ಕೈನಲ್ಲಿ ಆಗಲ್ಲ. MALLESHBABU MP ಆಗೋದನ್ನ ತಡೆಯಕ್ಕೂ ನಿಮ್ ಕೈನಲ್ಲಿ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಈ ಬಂಗಾರಪೇಟೆ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನಾದರೂ ಅಭಿವೃದ್ಧಿ ಕೆಲಸ ಆಗಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಅವರು ಮಾಡಿರ್ತಕ್ಕಂಥ ಕೊಡುಗೆಗಳ ವಿನ ನೀವು ಮಾಡಿದ್ದೇನೂ ಇಲ್ಲ. ನೀವು ಇವತ್ತು ನೂರಾರು ಎಕರೆಗಳನ್ನ ಗುಳುಂ ಮಾಡ್ಕೊಂಡು ಜನರಿಗೆ 3 ನಾಮ ಹಾಕೊಂಡು ಇವತ್ತು ಏನು MALLESHBABU ಅವ್ರನ್ನ ಕಳೆದ ಬಾರಿ ನಮ್ಮದೇ ತಪ್ಪುಗಳಿಂದ ಸೋತಿದ್ದಾರೆ. ಆದ್ರೆ ಅವ್ರು MP ಆಗ್ಬೇಕು, ಡೆಲ್ಲಿಗೆ ಹೋಗ್ಬೇಕಂತಿದ್ರೆ ಅದು MLA ಆಗ್ತಾರ? MP ಆಗಿ ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನೀವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ 60 ವರ್ಷ ಇವ್ರ ಕೈನಲ್ಲಿ ಏನು ಡೆವಲಪ್ಮೆಂಟ್ ಮಾಡಕ್ ಆಗಿಲ್ಲ. ಆ ಡೆವಲಪ್ಮೆಂಟ್ ಕೆಲಸನ 10 ವರ್ಷದಲ್ಲಿ ಮಾಡಿದ್ದಾರೆ. ಸ್ಥಳೀಯ ಶಾಸಕರಿಗೆ ಹೇಳೋಕೆ ಇಷ್ಟಪಡ್ತೀನಿ ನಾನು, ಸಿದ್ದರಾಮಣ್ಣ ಎಲ್ಲಿದೆ ಜೆಡಿಎಸ್ ಅಂತ ಹೇಳಿದ್ರಲ್ಲ, ಜೆಡಿಎಸ್ ಇಲ್ಲಿದೆ. ಜೆಡಿಎಸ್ ಇಲ್ಲ ಅಂತಿದ್ರೆ ನೀವು MLA ಆಗ್ತಾ ಇರಲಿಲ್ಲ, ಮಂತ್ರಿನೂ ಆಗ್ತಾ ಇರಲಿಲ್ಲ, ಮುಖ್ಯಮಂತ್ರಿನೂ ಆಗ್ತಾ ಇರಲಿಲ್ಲ. ನೀವು ನಿಮ್ಮನ್ನೆಲ್ಲ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಮತ್ತೆ ಕುಮಾರಣ್ಣವರು. ಸಾಹೇಬ್ರ ಋಣ ನೀವು ತೀರ್ಸಕ್ಕಾಗ್ತಾ ಇರಲಿಲ್ಲ. ಇವತ್ತು ಸಿದ್ದರಾಮಣ್ಣವ್ರಿಗೆ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ಫ್ರೀಯಾಗಿ ನರೇಂದ್ರ ಮೋದಿ ಅವರು, ಅವರಿಗೆ ಫ್ರೀಯಾಗಿ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ನರೇಂದ್ರ ಮೋದಿ ಅವರು, SN Narayanaswamy ಅವ್ರಿಗೂ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ನರೇಂದ್ರ ಮೋದಿ ಅವರು. ಮುಂದೆನೂ ಇಂಜೆಕ್ಷನ್ ಕೊಡೋದು ನಾವೇ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನು ನಮ್ಮ ಮುಖಂಡರುಗಳೆಲ್ಲ ಸೇರಿದ್ದೀರಿ, ನೀವು ಪ್ರತಿ ಗ್ರಾಮಗಳಲ್ಲೂ ಹೋಗ್ಬೇಕು. ಇದು ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ಇವತ್ತು ಕೋಲಾರ ನಮ್ಮ ಬಂಗಾರಪೇಟೆ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ, ಬ್ರಿಡ್ಜ್ ಸ್ಟೇಷನ್ ಆಗಿದೆ, ಆ ಬೂದಿಕೋಟೆ ಸರ್ಕಲ್ ಅಲ್ಲಿ ರಸ್ತೆ ಅಗಲ ಆಗಿದೆ. ಇವತ್ತು ಏನೇನ್ ಡೆವಲಪ್ಮೆಂಟ್ ಆಗಿದೆ, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿದೆ ಅಂದ್ರೆ ಅದನ್ನ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಈ ಜನ ವೋಟ್ ಹಾಕಿ ಗೆಲ್ಸಿದ್ದಾದ್ಮೇಲೆ ಮಾಡಿರ್ತಕ್ಕಂಥದ್ದು. ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಸೊಸೈಟಿಗಳಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ 27,000 ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಮಗ ಮಗಕ್ಕೂ ನಲ್ಲಿ ಮುಖಾಂತರ ನೀರು ಕೊಡ್ತಾ ಇರ್ತಕ್ಕಂಥ ಜಲ್ ಜೀವನ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಿಂದೆ ಕೋರ್ಟ್ ತಂದಿರ್ತಕ್ಕಂಥದ್ದು, ಹಿಂದೆ ನಮ್ಮ ಶಾಸಕರಾಗಿದ್ದಂತ ವೆಂಕಟಮುನಿಯಣ್ಣವರು ಯಮರಾಯಣ ಸ್ವಾಮಿಯವರು ಆಗಿದ್ದಾಗ ಇವತ್ತು PWD building ತಂದಿರೋದು ಅವಾಗ್ಲೇ, ಇವತ್ತು ತಾಲೂಕಾರು ಕಚೇರಿ ಬಂದಿರೋದು ಅವಾಗ್ಲೇ. ನೀವೇನ್ ಮಾಡಿದಿರಿ ಕಾಂಗ್ರೆಸ್ ಅವರು? ಜನಗಳಿಗೆ ಮಕ್ಮಲ್ ಟಪ್ಪಿ ಹಾಕಿದಿರಿ. 10 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸರ್ಕಾರದ ಬೊಕ್ಕಸ ಎಲ್ಲ ಖಾಲಿ ಮಾಡಿ 2G ಹಗರಣ, ಕಲ್ಲಿದ್ದಲ ಹಗರಣ, ಆ ಹಗರಣ, ಈ ಹಗರಣ ಮಾಡಿ ಮಾಡಿ ಖಾಲಿ ಮಾಡಿ ಬೊಕ್ಕಸ ನರೇಂದ್ರ ಮೋದಿ ಅವರಿಗೆ ಖಾಲಿ ಚೆಂಬು ಕೊಟ್ರಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಆ ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿ ನಮ್ಮ ದೇಶಕ್ಕೆ ಡೆವಲಪ್ಮೆಂಟ್ ಕೆಲಸ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕಕ್ಕೆ 1,82,000 ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವೇನ್ರಿ ಮಾಡಿದಿರಿ? 5 ಗ್ಯಾರಂಟಿಗಳು ಕೊಡ್ತೀನಿ ಅಂತ ಹೇಳಿ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಕೊಟ್ಟ ಕೊಟ್ರ ಚೆಕ್ ಕೊಟ್ರಿ. ಅದಾದ್ಮೇಲೆ ನಮ್ಮ ನಿರುದ್ಯೋಗಿ ಯುವಕರಿಗೆ ತಿಂಗಳು 3,000 ಕೊಡ್ತೀನಿ ಅಂತ ಹೇಳಿದ್ರಿ, ಕೊಟ್ರ? ಚೆಕ್ ಕೊಟ್ರಿ. ಇವತ್ತು ಕುಡಿಯಕ್ಕೂ ನೀರ್ ಕೊಟ್ಟಿಲ್ಲ, ಇದಕ್ಕೋದ್ರೆ ತೊಳ್ಕೊಳಕ್ಕೂ ಕೊಟ್ಟಿಲ್ಲ, ಖಾಲಿ ಚೆಕ್ ಕೊಟ್ಟಿದ್ದೀರಿ ನೀವು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಆದ್ಮೇಲೆ, ನೀವು ಇಲ್ಲಿ MLA ಆದ್ಮೇಲೆ ಬರಗಾಲ ಅನ್ನೋದು ಶುರು ಆಗೋಯ್ತು. ಯಾವ ಕೆರೆಯೊಳಗೂ ನೀರಿಲ್ಲ, ಯಾವ ಕೆರೆಗೂ ನೀರಿಲ್ಲ. ಇವತ್ತು ಕಾಂಗ್ರೆಸ್ ಮನೆ ಒಂದು 3 ಬಾಗ್ಲಾಗಿದೆ. ಒಂದ್ ಕಡೆ ಕೆ ಎಚ್ ಮುನಿಯಪ್ಪನ್ ಬಣ, ಒಂದ್ ಕಡೆ ರಮೇಶ್ ಕುಮಾರ್ ಬಣ. ಆ ರಮೇಶ್ ಕುಮಾರ್ ಹೇಳ್ತಾರೆ, ಏ ರೈತರೇ, ಏ ಒಕ್ಕಲಿಗರೇ ಅಂತಾರೆ. ಆ ರೈತರು, ಆ ಒಕ್ಕಲಿಗರು, ಈ ಎಸ್ಸಿಗಳು, ಈ OBCಗಳು, ಈ ಮಹಿಳೆಯರು, ಈ ಯುವಕರು ಓಟ್ ಹಾಕಿದ್ರಿಂದಾನೇ ನೀವೆಲ್ಲ MLAಗಳಾಗಿದ್ದು. ಇವರೆಲ್ಲ ಓಟ್ ಹಾಕಿಲ್ಲ ಅಂದ್ರೆ ನೀವು MLA ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ನಾವು ಗೆದ್ದಿದ್ರೆ ಅಂತ ಓವರ್ ಕಾನ್ಫಿಡೆನ್ಸ್ ಬೇಡ. ಇಡೀ ಪ್ರಪಂಚ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು ಮೂರನೇ ಬಾರಿ ಅಂತ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮಲ್ಲೇಶ್ ಬಾಬು ಅವರು ಕೋಲಾರಿಂದ ತೆನೆ ಹೊತ್ತ ರೈತ ಮಹಿಳೆ ಗುರುತಲ್ಲಿ ನಿಂತು ಗೆಲ್ಬೇಕು. ಅವ್ರು ಗೆಲ್ಬೇಕಂದ್ರೆ ನೀವು ಮನೆ ಮನೆಯಲ್ಲೂ ಹೋಗಿ, ಊರೂರಲ್ಲೂ ಹೋಗಿ, ನಾವೇ ಅಭ್ಯರ್ಥಿ, ನರೇಂದ್ರ ಮೋದಿ ಅವರೇ ಅಭ್ಯರ್ಥಿ, ದೇವೇಗೌಡರ ಅಭ್ಯರ್ಥಿ ಅಂತ ಹೇಳಿ ವೋಟ್ ಹಾಕ್ಸಿ ಲಕ್ಷಾಂತರ ಮತಗಳ ಅಂತರದಿಂದ ನೀವು ಗೆಲ್ಸ್ಕೊಡ್ಬೇಕು. 2 ಬಾರಿ ಮಲ್ಲೇಶ್ ಬಾಬು ಅವ್ರನ್ನ ಸೋಲ್ಸಿದ್ದೀರಿ ನೀವು. ನಿಮ್ಗೆ ಇನ್ನೂ ಹೊಟ್ಟೆ ತುಂಬಿಲ್ವಾ? ಇನ್ನೂ ಕನಿಕರ ಬಂದಿಲ್ವಾ? ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಲೀಡರ್ಗಳ ಜಗಳಗಳಾಗ್ಬೇಡ್ರಿ. ಮಲ್ಲೇಶ್ ಬಾಬು ಅವರ ದುಡ್ಡು ಕಾಸು ಎಲ್ಲ ಇರೋದ್ ಬರೋದೆಲ್ಲ ಬಂದು ಬಂಗಾರಪೇಟೆಗೆ ಹಾಕವ್ರೆ. ಇನ್ನ ಏನಾದ್ರೂ ಆಗ್ಬೇಕಾಗಿದ್ರೆ ನೀವೇ ಆಗ್ಬೇಕು, ಅದು ಓಟು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ನಮ್ಮ ಮುಖಂಡರುಗಳು ಜಾಸ್ತಿ ಆಗಿದ್ದೀರಿ, ಅದೇ ತರ ಓಟುಗಳನ್ನು ಜಾಸ್ತಿ ಆಗ್ಬೇಕು. ಇವತ್ತು ಭ್ರಷ್ಟರು ಇದನ್ನ ಸೋಲ್ಸ್ಬೇಕು ಅಂತ ಹೇಳಿ 70,000 ಚಿಲ್ಲರೆ ಓಟ್ ಹಾಕಿದ್ರೆ, ಇನ್ನ 3,000 ಓಟ್ ಹಾಕಿದ್ರೆ ಗೆದ್ಬಿಟ್ಟಿರೋರು. ಅದಕ್ಕೆ ಈ ಸಲ 1 ಲಕ್ಷಕ್ಕೂ ಮೇಲೆ ಓಟ್ ಹಾಕಿ, 1 ಲಕ್ಷಕ್ಕೂ ಮೇಲೆ ಓಟ್ ಹಾಕಿ ಮಲ್ಲೇಶ್ ಬಾಬು ಅವ್ರ ಜೊತೆ ನಾವಿದ್ದೀರಿ ಅಂತ ಹೇಳಿ ಮುಂದೆ ಬರುವಂತ ಚುನಾವಣೆಯಲ್ಲಿ ಇವತ್ತು ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾದ್ಮೇಲೆ SN ನಾರಾಯಣಸ್ವಾಮಿಗೆ BP, sugar ಅದು ಇದು ಎಲ್ಲ ಶುರು ಆಗ್ತೈತೆ. ಅದಾದ್ಮೇಲೆ ಈ ಕರ್ನಾಟಕದಲ್ಲಿ ಈ ಸರ್ಕಾರ ಒಂದ್ ಕಡೆ DK Shivakumar, ಒಂದ್ ಕಡೆ ಸಿದ್ದರಾಮಯ್ಯನವರು, ಇವರಿಬ್ರು ಜಗಳ ಆಡ್ಕೊಂಡು ಒಬ್ರನ್ನೊಬ್ರು ಅವರಾಗೆ ಸರ್ಕಾರ ಬಿದ್ದೋಗ್ತೈತೆ. 4 ತಿಂಗಳಲ್ಲಿ ಎಲೆಕ್ಷನ್ ಬರ್ತೈತೆ, MLA election.
4 ತಿಂಗಳಲ್ಲಿ ಬರ್ತೈತೆ, ರೆಡಿ ಆಗಿರ್ಬೇಕು MLA ಎಲೆಕ್ಷನ್ಗೆ. ಅದಕ್ಕೋಸ್ಕರ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು. ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು right, left, Kannada, Tamil, Telugu, front, back ಅಂತ ಹೇಳಿ ನೀನ್ ಮೀಟಿಂಗ್ ಮಾಡ್ತಾ ಇದೀಯ SN ಸಿಟಿಯಲ್ಲಿ. ನಾಚಿಕೆ ಆಗಲ್ಲ ನಿನಗೆ? ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಬಿತ್ತೆ, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಬಿತ್ತೆ. ಇವತ್ತು ಕೋಲಾರಲ್ಲಿ ಬಂಗಾರಪೇಟೆಯಲ್ಲಿ ಗೌಡರು, ಅವರು, ಇವರು, ರೈತರು, ಒಕ್ಕಲಿಗರು ಅಂತ ಹೇಳಿ ಜಾತಿ ರಾಜಕಾರಣ ಮಾಡ್ತಾ ಇದ್ರಿ. ನಿಮಗೆ ಅಂಬೇಡ್ಕರ್ ಹೆಸರು ಹೇಳಕ್ಕೆ ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಗೆ ಅರ್ಹತೆ ಇಲ್ಲ ನಿಮ್ಗೆ. ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥವ್ರು ನೀವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನನೇ ಕೊಟ್ಟರು. ಆದ್ರೆ ಅವನ ಚುನಾವಣೆಯಲ್ಲಿ ನಿಲ್ಸಿ ನರೇಂದ್ರ ಮೋದಿಜಿಯವರು ಏನಿವತ್ತು ಅಂಬೇಡ್ಕರ್ ರೆಸ್ಪೆಕ್ಟ್ ಕೊಡ್ತಾವ್ರೆ, ಹಿಂದೆ ನೆಹರೂರವರು ಎರಡೆರಡು ಬಾರಿ ಅಂಬೇಡ್ಕರ್ನ ಸೋಲ್ಸೋದಕ್ಕೆ ಹೋಗಿ ಪ್ರಚಾರ ಮಾಡಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಅವ್ರು ತೀರೋದಂತ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ 20 ಎಕರೆ 30 ಎಕರೆ ಜಾಗ ಇಟ್ಕೊಂಡಿದ್ರಿ ನಿಮ್ ಸಮಾಜಗಳಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಂತ ಸಂದರ್ಭದಲ್ಲಿ 6 ಅಡಿಗೂ 3 ಅಡಿನೂ ಜಾಗ ಕೊಡಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಈ ದೇಶದಲ್ಲಿ ಸಂವಿಧಾನನ ಹೆಚ್ಚು ಬಾರಿ 198 ಬಾರಿ ಚೇಂಜ್ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಈ ಖಳನಾಯಕರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಅಂಬೇಡ್ಕರ್ ಹುಟ್ಟಿರ್ತಕ್ಕಂಥ ಜಾಗ, ಬೆಳೆದಿರ್ತಕ್ಕಂಥ ಜಾಗ, ಅವ್ರು ಸತ್ತಿರ್ತಕ್ಕಂಥ ಜಾಗ, ಅವ್ರು ಓದಿರ್ತಕ್ಕಂಥ ಜಾಗ, ಅದೇ ರೀತಿಯಲ್ಲಿ ಪಂಚ ತೀರ್ಥಗಳಂತ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಸಂವಿಧಾನ ಏನು ಜಾಗ ದಿನ ಎಲ್ಲ ಹಳ್ಳಿ ಹಳ್ಳಿ ಹೋಗಿ ಹೇಳ್ತೀರಿ ನಿಮ್ಮ ಬಂಡವಾಳನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಮಾಡಿರ್ತಕ್ಕಂಥ ಅಪಮಾನಗಳನ್ನ ನೀವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ನೀವು ಅಧ್ಯಕ್ಷರಾಗಿದ್ದಾರ, ಇಲ್ಲಿ ನಮ್ಮ ಜನರಿಗೆಲ್ಲ SC STಗೆ ಬೋರ್ ಕೊಡ್ತೀನಿ, ಕುರಿ ಕೊಡ್ತೀನಿ, ಹಸು ಕೊಡ್ತೀನಿ ಅಂತ ಹೇಳಿ ಎಲ್ಲ ಬೋಗಸ್ ಮಾಡಿರ್ತಕ್ಕಂಥದ್ದು ಇಡೀ ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಜನಕ್ಕೆ ಗೊತ್ತು. ಅದಕ್ಕೋಸ್ಕರ ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವತ್ತು ದುಡ್ಡು ಕಾಸು ಇನ್ನೊಂದು ಮತ್ತೊಂದು ಮಕ ನೋಡಕ್ ಹೋಗ್ಬೇಡ್ರಿ. ಮಲ್ಲೇಶ್ ಬಾಬು ಅವ್ರ ತಂದೆ IAS officer ಆಗಿದ್ರು. ಇವತ್ತು ಕೋಲಾರ ಜಿಲ್ಲೆಗೆ KMF ಬರ್ಬೇಕಂದ್ರೆ MV ಕೃಷ್ಣಪ್ಪನವರು, ಮಲ್ಲೇಶ್ ಬಾಬು ಅವ್ರ ತಂದೆ ಮುನ್ಸ್ವಾಮಿ ಅವರೇ ಕಾರಣ. ಇವತ್ತು ಕೋಲಾರಲ್ಲಿ ಏನು ಟಮಕ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅದನ್ನ ತರಬೇಕಾಗಿದ್ರೇನು ಮುನ್ಸ್ವಾಮಿ ಅವರೇ ಕಾರಣ, IAS officer. ಅದಕ್ಕೋಸ್ಕರ ಅವ್ರ ತಾಯಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು. 2 ಬಾರಿ ಇವ್ರನ್ನ ನೀವು ಸೋಲ್ಸಿದ್ರೇನು ನಿಮ್ ಮನೆ ಮಗನಾಗಿ ಯಾವುದೇ ಒಂದು ತಂಟೆ ತಕರಾರಿಲ್ದಿರ ಒಳ್ಳೆ ಕಾಮಧೇನು ತರ ನಿಮ್ ಜೊತೆಲವ್ರೆ. ಮುಂದೆ ಬಂದ್ರೆ ಅದೆಲ್ಲ.
ಹಿಂದೆ ಬಂದ್ರೆ ಒಲಿಯಲ್ಲ. ಇಂಥ ಒಳ್ಳೆ ವ್ಯಕ್ತಿನ ನೀವು MP ಮಾಡಿ ಗೆಲ್ಸಿ ಪಾರ್ಲಿಮೆಂಟ್ ಕಳ್ಸಿದ್ರೆ ನಾವೆಲ್ಲ ಕರ್ಕೊಂಡೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ನಾವು ಕೈ ಎತ್ತೋದ್ರ ಮುಖಾಂತರ ಬೆಂಬಲಿಸುತ್ತೆ. ಕೋಲಾರ ಜಿಲ್ಲೆಗೆ ಏನ್ ಬೇಕು, ಕುಮಾರಣ್ಣವ್ರನ್ನ ಗೆಲ್ಸಿ ನೀರಾವರಿ ಸಚಿವರನ್ನ, ಕೃಷಿ ಸಚಿವರನ್ನ ಮಾಡಿ ನಮ್ಮ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಕೊಡೋದಕ್ಕೆ ಇವರೆಲ್ಲ ನಾವೆಲ್ಲ ಸೇರಿ ಕೆಲಸ ಮಾಡ್ತೀರಿ. ಅದಕ್ಕೋಸ್ಕರ ಈ ಬಂಗಾರಪೇಟೆಗೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಯರಗೋಳ್ ಡ್ಯಾಮ್ ತಂದು ಅವತ್ತು ಹಣಕಾಸು ಸಚಿವರಾಗಿದ್ದಂತ ಯಡಿಯೂರಪ್ಪ ಅವರು ಸೇರಿ ತಂದಿದ್ದನ್ನ ನಾವೆಲ್ಲ ಕಟ್ಟಿ ಎಲ್ಲ ಇದ್ ಮಾಡಿದ್ರೆ ಜೋಪಲ್ ಕತ್ರಿಕೊಂಡು ಕಟ್ ಮಾಡ್ಬಿಟ್ಟು ಬರ್ತೀರಿ, ನಿಮ್ಗೆ ನಾಚಿಕೆ ಆಗಲ್ಲ. ನಾನಲ್ಲಿ ಹೋದೆ ಯರಗೋಳ್ ಹತ್ರ, ಅಣ್ಣ 2000 ಕೋಟಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರೋದು, ನಿಮ್ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ಮೇಲೆ ನಿಮ್ MLAಗೂ 1 ಕೋಟಿನೂ ಕೊಡಕ್ ಯೋಗ್ಯತೆ ಇಲ್ಲ. ಇಡೀ ಕರ್ನಾಟಕದಲ್ಲಿ 1 ಲಕ್ಷ ಕೋಟಿ ಸಾಲ ಮಾಡಿ, 1 ಲಕ್ಷ ಕೋಟಿ ಸಾಲ ಮಾಡಿ ಒಬ್ಬೊಬ್ಬರ ಮೇಲೆ 11 ತಿಂಗಳಲ್ಲಿ ಒಂದೊಂದು ಲಕ್ಷ ಸಾಲ ಹೊರಿಸಿರ್ತಕ್ಕಂಥವ್ರು ಈ ಸಿದ್ದರಾಮಯ್ಯನವರು. ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಬ್ರಾಹ್ಮಣ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಮಹಿಳೆಯರನ್ನ ಆಡೋಗ್ಲೇ ಹೋಗಿ ಕೊಲೆ ಮಾಡಿದ್ರೆ ಅವ್ರದ್ದೇನೋ ವೈಯಕ್ತಿಕ ಅನ್ನೋ ಲೆಕ್ಕಾಚಾರದಲ್ಲಿ ನಾಚಿಕೆ ಆಗಲ್ವಾ ನಿಮ್ಗೆ? ಅದಕ್ಕೆ ಸಿದ್ದರಾಮಣ್ಣ, ಇಲ್ಲಿ ಕೋಲಾರ ಜಿಲ್ಲೆ ಜನ ಸ್ವಾಭಿಮಾನಿಗಳು ನನ್ನನ್ನ 2,10,000 ಮತಗಳ ಅಂತರದಿಂದ ನನ್ನ ಮಖ ನೋಡಿಲ್ಲ ಅಂದ್ರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಓಟ್ ಹಾಕಿದ್ರು. ಇವತ್ತು ನಿಮ್ ಮನೆ ಮಗ, ನಮ್ಮನೆ ಮಗ ಆತ್ಮ ಯಾರೋ ಬಂದವನೇ ಬೆಂಗಳೂರಿಂದ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ತಾನೆ ಆತ್ಮ ಗೌತಮ್. ಅದಕ್ಕೋಸ್ಕರ ನಮ್ಮ ಮನೆ ಮಗನಿಗೆ ಓಟ್ ಹಾಕ್ಸೋದ್ರ ಮುಖಾಂತರ ಅತ್ಯಧಿಕ ಮತಗಳಿಂದ ಕನಿಷ್ಠ ಪಕ್ಷ 3 ಲಕ್ಷ ಓಟ್ಗಳ ಮೆಜಾರಿಟಿಯಲ್ಲಿ ಗೆಲ್ಸ್ಕೊಡ್ಬೇಕು. ನೀವೆಲ್ಲ ಸೈನಿಕರಾಗಿ ಇಡೀ ದೇಶನ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು 10 ವರ್ಷದಿಂದ ಕಾಯ್ತಾ ಇದ್ರೆ, ಈ ಖಳನಾಯಕರು ಕಾಂಗ್ರೆಸ್ ಅವರು ಏನಿದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ವಿಧಾನಸೌಧದಲ್ಲಿ ಕೂಗೋರ್ಗೆ ನೀವು ಖುಲಾಸೆ ಮಾಡ್ತೀರಿ ಕೇಸು. ಯಾರು ಕಾಂಗ್ರೆಸ್ ಅಲ್ಲಿ MLA ಆಗಿದ್ರು, ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಬೆಂಕಿ ಇಕ್ಕಿದ್ರೆ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕಿದ್ರೆ, ಪೊಲೀಸರ ಮೇಲೆ ಕಲ್ಲು ಹಾಕಿದ್ರೆ ಅವ್ರ ಕೇಸ್ ವಾಪಸ್ ತಗಂತೀರಿ. ಯಾರು SDPI ಅವರಿದ್ರು, ಯಾರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರಿದ್ರು, ಯಾರು ದೇಶ ವಿರೋಧಿ ಪಾಕಿಸ್ತಾನ ಏಜೆಂಟ್ಗಳಿದ್ದಾರೋ ದೇಶ ವಿರೋಧ ಮಾಡೋರ್ನ ನೀವು ಹತ್ತಿರ ತಗಂತೀರಿ. ಇವಾಗ ಆಗ್ಲೇ ಗೊತ್ತಾಗಿದೆ, ಇವತ್ತು 500 ವರ್ಷಗಳ ಹೋರಾಟದ ಫಲ ಇವತ್ತು ರಾಮ ಮಂದಿರ ನಾವು ಕಟ್ಟಿದ್ದೀರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಅದಕ್ಕೆ.